ಮನೆ ಮನೆಗೆ ಪೊಲೀಸ್ ಅಭಿಯಾನಕ್ಕೆ ಇಂದು ಚಾಲನೆಯನ್ನು ನೀಡಲಾಯಿತು. ರಾಮದುರ್ಗ ಪೊಲೀಸ್ ಠಾಣದ ವತಿಯಿಂದ ಮನೆ ಮನೆಗೆ ಪೊಲೀಸ್ ಎಂಬ ಅಭಿಯಾನವನ್ನು ಇಂದು ಪ್ರಾರಂಭ ಮಾಡಲಾಯಿತು. ರಾಮದುರ್ಗ ತಾಲೂಕಿನ ಕೆಲವು ಹಳ್ಳಿಗಳು ಸೇರಿದಂತೆ ನಗರ ಭಾಗದ ಕೆಲ ಮನೆಗೆ ಭೇಟಿ ನೀಡಿ ಈ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಕೆಂಪಣ್ಣ ಕ್ವಾರಿ, ತುರ್ನೂರು, ಮಲ್ಲವ್ವ ಗೌರಿಗುಡಿ, ಸಂಗಮೇಶ್ವರ ನಗರ, ಪಂಕಜ ಕೊಣ್ಣೂರ್, ರಾಮದುರ್ಗ್ ರವರ ಮನೆಗೆ ಇಂದು ರಾಮದುರ್ಗದ ಪಿಎಸ್ಐ ಸವಿತಾ ಮುನ್ಯಾಳ್ ಭೇಟಿಯನ್ನು ನೀಡಿ ಪೊಲೀಸ್ ಬಗ್ಗೆ ಜಾಗೃತಿಯನ್ನು ಮೂಡಿಸಿದರು. ಜೊತೆಗೆ ವಿನೂತನ ಉಪಕ್ರಮದ ಕುರಿತು ತಿಳಿಸಿ ಜನರ ಸಮಸ್ಯೆಗಳನ್ನು ಆಲಿಸಲಾಯಿತು. ಒಟ್ಟಾರೆಯಾಗಿ ಮನೆ ಮನೆಗೆ ಪೊಲೀಸ್ ಎಂಬ ಅಭಿಯಾನಕ್ಕೆ ಇಂದು ರಾಮದುರ್ಗ ಪಟ್ಟಣದಲ್ಲಿ ಚಾಲನೆ ದೊರೆತಂತಾಗಿದೆ.
ಕ್ಲಸ್ಟರ್ ಮಾಡ್ಕೊಂಡಿವ್ರಿ.
ಹ್ಮ್
ಈಗ ಒಂದ್ ಕಡೆ ಈಗ ಒಂದ್ ಮೂರ್ ನಾಲ್ಕುನೂರ್ ಮನಿ ಇದ್ವು ಅಂದ್ರ ಅದ್ರಾಗ ಒಂದ್ ಐವತ್ತು ಮನಿಗೆ ಒಂದೊಂದ್ ಕ್ಲಸ್ಟರ್ ಅದ್ರಾಗ ಕೊಟ್ಟು ಯಾರನ್ನ ಕರ್ಕೊಂಡು ಇದು ಮಾಡಿ ಆ ಹೋಗಿ ಅವ್ರದ್ದು ಏನಾರ ಸಮಸ್ಯೆ ಇದ್ರೆ ಅವ್ರಿಗೆ ಹೇಳೋದು.
ಹ್ಮ್
ಇಲ್ಲಾಂದ್ರೆ ನಮ್ಮನ್ನ ನೇರವಾಗಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ನಂಬರ್ ಮತ್ತು ನಮ್ದು one one two number, station number ಎಲ್ಲ ಕೊಡ್ತೀವಿ.
ಹ್ಮ್ ಹ್ಮ್
ಏನಾರ ಸಮಸ್ಯೆ ಇದ್ರೆ ಇಮಿಡಿಯೇಟ್ ಆಗಿ ನಮಗೆ ಕಾಲ್ ಮಾಡಿ ಸಮಸ್ಯೆ ಬಗೆಹರಿಸ್ತೀವಿ ಆ ಥರ.
ಹ್ಮ್.
ಏನಾರ ಒತ್ತಾಯಿಸಿ ಆಗಿತ್ತಂದ್ರೆ ಕಾಲ್ ಮಾಡ್ಬೋದು. ಹಾಂ,
ಹ್ಮ್.
ನಿಮಗೆ ತೊಂದರೆ ಇದ್ರೆ ಹೇಳ್ರಿ, ಮಾತಾಡಿ ಹೇಳ್ರಿ, ಏನ್ ಬೇಕಾದ್ರೆ.
ಏನಿಲ್ಲ, ನಾವ್ ಏನಾದ್ರಿ ಹಂಗ ಕಾಲ್ ಮಾಡಿರ್ತೇವ್ರಿ ಏನಾದ್ರು.
ಏನ್ ಟ್ರಾಫಿಕ್ ಒಂದ್ ಭಯಂಕರ.
ಟ್ರಾಫಿಕ್ ಜಾಸ್ತಿ ಆಗೈತ್ರಿ ಸಮಸ್ಯೆ.
ಎಲ್ಲಿ ಟ್ರಾಫಿಕ್ ಕೊಟ್ಟ ಅನುಕೂಲನೇ ಇಲ್ಲ ರಾಮದುರ್ಗ ಊರಾಗ.
ಅಂದ್ರ ಇಕ್ಕಟ್ ಬಾಳ ಐತಲ್ರಿ, ರೋಡ್
ಹ್ಮ್.
ಆಮೇಲೆ ಈ ರೋಡಿಗೆ ಆಕ್ಸಿಡೆಂಟ್ಗಳು ಭಾಳ ಆಗತ್ತವ.
ಬಾಳ ಇಕ್ಕಟ್ ಐತಿ. ಹ್ಮ್ ಹ್ಮ್ ಹ್ಮ್
ಮೊನ್ನೆನೇ ಎರಡು ಆದವು ಇಲ್ಲಿ.
ಆ ರಿಕ್ಷಾ ಸ್ಟ್ಯಾಂಡ್ ಅಂತೂ ಎಲ್ಲೂ ಇಲ್ಲ ರೀ ಮೇಡಮ್. ಹಿಂಗಾಗಿ ಆ ಕಡೆ ಎಲ್ಲಾ ಕಡೆ ರಿಕ್ಷಾ ಎಲ್ಲಿ ಇದು ಈ ದವಾಖ ಇದು ದವಾಖಾನಿಗೂ
ರೋಡ್ ರೋಡ ತರಸ್ತಾರ್ರಿ. ಅವ್ರಿಗೆ ಹೇಳಿ ಹೇಳಿನೂ ಇದು ಮಾಡ್ತೀವಿ. ಆದ್ರೂ ಅವ್ರಿಗೆ ತರ್ಬಾಕು ಸ್ಥಳಾವಕಾಶ ಇಲ್ರಿ.
ಇಲ್ಲ, ಹೌದು.
ಅವ್ರಿಗೂ ಅನ್ನೋದನ್ನು ತಪ್ಪಾಗೈತ್ರಿ ಈಗ.
ಹಾ, ಒಟ್ಟ ಎಲ್ಲಿಯೂ ಇದ ಇಲ್ಲ ರೀ.
ಹಾ, ಸಮಸ್ಯೆ ಅವ್ರಿಗೆಲ್ಲಾರ ಒಂದ್ ಸ್ಟ್ಯಾಂಡ್ ಮಾಡಿ ಇಟ್ರ ಬಗೆಹರಿತೈತ್ರಿ.
ಪೂರಾ ಸಣ್ಣದಾಗೈತ್ರಿ.
ಒಂದೊಂದು ತರಬಂತ ಹೇಳಿರ್ತೀವ್ರಿ ನಾವ್ ಅವ್ರಿಗೆ. ಅವ್ರ ಮತ್ತೆ ನಾವ್ ಆ ಕಡೆ ಹೋಗೋಣ, ಈ ಕಡೆ ಮತ್ತೆ ಎರಡ್ ಎರಡು ಮೂರ್ ಮೂರ್ ತರಕ್ ಹೋಗ್ತಾರ. ಫುಲ್ ಸ್ಟ್ಯಾಂಡಿಂಗ್.